ಬಜೆಟ್ ಮಂಡನೆ ಮಾಡುವಂಥದ್ದು ಪ್ರತಿ ವರ್ಷದ ಪ್ರಕ್ರಿಯೆ ಅಲ್ಲ. ಇನ್ನು ಬಜೆಟು ಜಾರಿಗೆ ತರುವಂತಹ ಇದು ಇದೆಯಲ್ಲ, ಅದು ವಿಫಲ ಆಗಿದೆ, ಪೂರ್ತಿ ವಿಫಲ ಆಗಿ ಇವತ್ತು ಸಮಾಜದಲ್ಲಿ ಏನೇನು ನೀವು ಎಷ್ಟು ಬಜೆಟ್ ಹಾಕಿರ್ತೀರಿ ಅದು ಪೂರ್ಣ ಕೊಟ್ಟ ಕೊನೆಗೆ ತಲುಪೋದೇ ಇಲ್ಲ. ಸಾಕಷ್ಟು ಈಗ ಮೊನ್ನೆನೇ ಸರ್ಕಾರಿ ನೌಕರರು ಅಥವಾ ಈ ಗುತ್ತಿಗೆದಾರರೆಲ್ಲ ಸೇರಿ 40%ಕ್ಕಿಂತ ಜಾಸ್ತಿ ತೊಗೊಳ್ತಾ ಇದ್ದಾರೆ ಈ ಗೌರ್ಮೆಂಟು, ಈ ಶಾಸಕರು ಅಂತ ಅನ್ನುವಂಥದ್ದು ಕಂಪ್ಲೇಂಟನ್ನು ಮಾನ್ಯ ಮುಖ್ಯಮಂತ್ರಿಯವರು ಈಗಾಗಲೇ ಕೊಟ್ಟಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಬಜೆಟ್ ನೀವು ನೀರಾವರಿ, ರಸ್ತೆ ಅಥವಾ ಇನ್ಯಾವುದೋ ರೈತರಿಗೆ, ಇನ್ಯಾವುದೋ ಕಾರ್ಮಿಕರಿಗೆ ಅದು ಇದು ಭಾಳ ದೊಡ್ಡ ಪ್ರಮಾಣದಲ್ಲಿ ಮೂಗಿಗೆ ತುಪ್ಪ ಹಚ್ಚುವಂಥ ವ್ಯವಸ್ಥಿತವಾಗಿ ಈ ಬಜೆಟ್ಟಿನ ಪ್ರಕ್ರಿಯೆಯನ್ನು ಮಾಡ್ತೀರಿ ನೀವು, ಆದರೆ ಜಾರಿಗೆ ಬರುವಂಥದ್ದು ಇಲ್ಲ, ಆಗ್ತಾ ಇಲ್ಲ. ಸೊ ಜಾರಿಗೆ ತರೋ ದೃಷ್ಟಿಯಿಂದ ಇದಕ್ಕೇನು ಅಂತನ್ನುವಂಥದ್ದು ಭಾಳ ಗಂಭೀರವಾಗಿ ಯೋಚನೆ ಮಾಡಬೇಕು. ಇನ್ನು ಗ್ಯಾರಂಟಿಗಳ ಮೂರ್ಖತನದ ಈ ಯೋಜನೆ ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಖೋಟಾ ಆಗಿದೆ. ಅಲ್ಲಿ ಪೂರ್ತಿ ದುಡ್ಡೆಲ್ಲ ಖಾಲಿಯಾಗಿದೆ, ಸರ್ಕಾರದ ಖಜಾನೆ ಎಲ್ಲ ಖಾಲಿಯಾಗಿದೆ. ಇನ್ನು ಸರ್ಕಾರಕ್ಕೆ ಕಾರ್ಮಿಕರಿಗೆ ಅವರಿಗೆ ಸಂಬಳ ಕೊಡೋಕ್ಕೆ ದುಡ್ಡಿಲ್ಲ. ಇನ್ನು ಕಾಲೇಜ್ ಲೆಕ್ಚರರ್ಗೆ ದುಡ್ಡು ಕೊಡೋಕ್ಕೆ, ಸಂಬಳ ಕೊಡೋಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ. ಅವರು 5-6 ತಿಂಗಳಿಂದ ಪಾಪ ದುಡಿತಾ ಇದ್ದಾರೆ, ಅವರಿಗೆ ಮನೆಯಲ್ಲಿ ದುಡ್ಡಿಲ್ಲದೆ ಸಾಯ್ತಾ ಇದ್ದಾರೆ, ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಸೊ ಇದೆಲ್ಲ ಸಂದರ್ಭದಲ್ಲಿ ಬಜೆಟ್ಟು ಜಾರಿಗೆ ತರೋದು ಹೇಗೆ? ಕೊಟ್ಟ ಕೊನೆಯವರೆಗೆ ನೀವು ಇಟ್ಟಂಥ ದುಡ್ಡು ಆ ಯೋಜನೆಗೆ, ಆ ವ್ಯಕ್ತಿಗೆ, ಆ ಇದಕ್ಕೆ ತಲುಪೋದು ಹೇಗೆ ಅಂತನ್ನೋದು ಗಂಭೀರವಾಗಿ ಯೋಚನೆ ಮಾಡಿ ಅಂತನ್ನುವಂಥದ್ದು ನಾನು.